ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಬೇಲದ ಹಣ್ಣನ್ನು ನಾವು ತಿನ್ನುವುದರಿಂದ ಏನೆಲ್ಲ ನಮಗೆ ಉಪಯೋಗ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಬೇಲದ ಹಣ್ಣು ಅಂದರೆ ನಮ್ಮ ಒಂದು ಪ್ರಾಚೀನ ಕಾಲದಿಂದಲೂ ಸಹ ಒಂದು ಆಯುರ್ವೇದದಲ್ಲಿ ಬಳಸ್ತಾ ಬಂದಿದ್ದಾರೆ. ಅನೇಕ ಸಮಸ್ಯೆಗಳಿಗೆ ಪರಿಹಾರವಾಗಿ ಇದನ್ನು ಬಳಸ್ತಾರೆ. ಒಂದು ನೂರಾರು ಆರೋಗ್ಯಕರ ಲಾಭಗಳನ್ನು ಇದು ಹೊಂದಿದೆ ಸ್ನೇಹಿತರೆ. ಈ ಹಣ್ಣನ್ನು ತಿನ್ನುವುದರಿಂದ ನಾವು ಅನೇಕ ಒಂದು ಸಮಸ್ಯೆಗಳಿಗೆ ರಾಮಬಾಣ ಅಂತ ಹೇಳ್ಬೋದು. ಹಳ್ಳಿಗಳಲ್ಲಿ ಸಹ ಇದನ್ನ ಧಾರ್ಮಿಕ ಆಚರಣೆಯಾಗಿ ಇದನ್ನು ಬಳಸ್ತಾರೆ ಸ್ನೇಹಿತರೆ. ಬೇಲದ ಹಣ್ಣನ್ನು ತಿನ್ನುವುದರಿಂದ ಒಂದು ಜೀರ್ಣಕ್ರಿಯೆ ಕ್ರಿಯೆ ಅನ್ನುವಂಥದ್ದು ಸುಧಾರಿಸುತ್ತದೆ. ಹಾಗೆಯೇ ಮಲಬದ್ಧತೆ ಇರುವಂಥವರು, ಆಮೇಲೆ ವಾಂತಿ ಭೇದಿ ಅಂತ ಜಾಸ್ತಿ ಆಗ್ತಾ ಇರುವಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಇದನ್ನು ಆಗಾಗ ಈ ಹಣ್ಣನ್ನು ತಿಂತಾ ಇದ್ದರೆ ನಮಗೆ ಒಂದು ರಕ್ತ ಅನ್ನುವಂಥದ್ದು ಶುದ್ಧಿ ಆಗುತ್ತದೆ, ಹಿಮೋಗ್ಲೋಬಿನ್ನ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಲ್ಲಿ ಬೇಲದ ಹಣ್ಣು ಅನ್ನುವಂಥದ್ದು ಈಗ ಹಳ್ಳಿಗಳಲ್ಲೂ ಸಹ ಸಿಗುತ್ತೆ. ಆಮೇಲೆ ಹೊರಗೆ ಎಲ್ಲ ರೀತಿಯಾದಂಥ ಮಾಲ್ಗಳಲ್ಲಿ, ಅಂಗಡಿಗಳಲ್ಲಿ ಸಿಗ್ತಾ ಇರುತ್ತೆ. ಸಿಕ್ಕ ಖಂಡಿತವಾಗಿಯೂ ಬಿಡದೆ ಇದನ್ನು ತೊಗೊಂಡು ಬಂದು ಚಿಕ್ಕವರಿಂದ ದೊಡ್ಡವ್ರ ತನಕನೂ ಸಹ ಇದನ್ನ ತಿನ್ಬೋದು ಸ್ನೇಹಿತರೆ. ಹಣ್ಣಾದಾಗ ಇದು ಒಂದು ರೀತಿಯಲ್ಲಿ ನಾವು ಇದನ್ನ ಓಪನ್ ಮಾಡದೇ ಇದ್ದಾಗಲೇ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಆಗ ಇದನ್ನ ಓಪನ್ ಮಾಡಿದರೆ ಈ ರೀತಿ ಇರುತ್ತೆ ನೋಡಿ. ಈ ತಿರುಳನ್ನೆಲ್ಲನೂ ಸಹ ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ತಿಂದರೆ ತುಂಬಾ ಒಳ್ಳೆಯದು. ಹುಳಿ ಹುಳಿಯಾಗಿ ಒಂದು ರೀತಿ ಒಗರು ಒಗರಾಗಿರುತ್ತೆ. ಇದಕ್ಕೆ ಬೆಲ್ಲ ಉಪ್ಪು ಸೇರಿಸಿ ತಿಂದರೆ ತುಂಬಾ ಒಳ್ಳೆಯದು. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಜ್ಯೂಸು ಸಹ ಮಾಡ್ಕೊಂಡು ಕುಡಿಬೋದು ಸ್ನೇಹಿತರೆ. ಒಂದು ಆಯಾಸ, ಆಲಸ್ಯ, ಒಂದು ನರ ದೌರ್ಬಲ್ಯ ಅನ್ನುವಂಥದ್ದು ಸಹ ಈ ಒಂದು ಹಣ್ಣಿನ ಸೇವನೆಯಿಂದ ಕಡಿಮೆ ಆಗುತ್ತೆ. ದೇಹಕ್ಕೆ ತಕ್ಷಣವೇ ಒಂದು ಶಕ್ತಿ ಸಿಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ದೇಹದಲ್ಲಿ ಒಂದು ಹಿಮೋಗ್ಲೋಬಿನ್ ಕೊರತೆ ಇರುವವರಿಗೆ ಬೇಲದ ಹಣ್ಣಿನ ಜ್ಯೂಸ್ ಅನ್ನು ಒಂದು ಉತ್ತಮ ಪರಿಣಾಮಕಾರಿಯಾಗಿದೆ. ಆಗಾಗ ನಾವು ಬೇಲದ ಹಣ್ಣನ್ನು ಸೇವನೆ ಮಾಡುವುದರಿಂದ ಒಂದು ಕಬ್ಬಿಣಾಂಶ ಅನ್ನುವಂಥದ್ದು ಜಾಸ್ತಿಯಾಗಿ ರಕ್ತ ಅನ್ನುವಂಥದ್ದು ಮತ್ತು ರಕ್ತದಲ್ಲಿ ವಿಟಮಿನ್ ಎ, ಬಿ, ಸಿ ಎಲ್ಲವೂ ಸಹ ಒಂದು ದೇಹವನ್ನು ಆರೋಗ್ಯವಾಗಿಡುವುದಕ್ಕೆ ಒಂದು ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಹಿಮೋಗ್ಲೋಬಿನ್ ಅಂದರೆ ರಕ್ತ ಕಡಿಮೆ ಇರೋವಂಥವ್ರು ಈ ಒಂದು ಹಣ್ಣನ್ನು ಆಗಾಗ ಸೇವನೆ ಮಾಡ್ತಾಯಿರಿ. ಡೈರೆಕ್ಟಾಗಿ ಹಣ್ಣನ್ನು ಸೇವನೆ ಮಾಡೋದಕ್ಕೆ ಆಗದೇ ಇರೋವಂಥವ್ರು ಜ್ಯೂಸ್ ಮಾಡ್ಕೊಂಡು, ಅಂದರೆ ಈ ರೀತಿಯಾಗಿ ತಿರುಳನ್ನು ತಗೊಂಡು ಮಿಕ್ಸಿ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಬೇಕಂದರೆ ಸೋಸ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಒಂದು ಹಣ್ಣನ್ನು ಸೇವನೆ ಮಾಡುವುದರಿಂದ ಒಂದು ಅಧಿಕ ಬಿ ಪಿ ಇರುವಂಥವ್ರಿಗೂ ಸಹ ಇದೊಂದು ಒಳ್ಳೆಯ ಒಂದು ಉತ್ತಮವಾದಂತಹ ಒಂದು ಪರಿಣಾಮಕಾರಿ ಅಂತ ಹೇಳ್ಬೋದು. ಅಧಿಕ ರಕ್ತ ರಕ್ತದ ಒತ್ತಡ ಅಂತ ಹೊಂದಿರುವಂಥವರು ಸಹ ಇದನ್ನ ಪ್ರತಿದಿನ ಆಗಾಗ ಸೇವನೆ ಮಾಡ್ತಾ ಇದ್ದರೆ ಒಂದು ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಈ ಹಣ್ಣಿನಲ್ಲಿ ಒಂದು ಪೊಟ್ಯಾಷಿಯಮ್ ಅನ್ನುವಂಥದ್ದು ಜಾಸ್ತಿಯಾಗಿ ಒಂದು ಕಂಡು ಬರ್ತದೆ. ಆಮೇಲೆ I B ಪಿಸ್ನು ಸಹ ಒಂದು ಕಡಿಮೆ ಮಾಡಲು ಇದೊಂದು ಸಹಾಯಕ ಆಗಿದೆ. ಇನ್ನು ನರಗಳನ್ನು ಒಂದು ನರ ದೌರ್ಬಲ್ಯ ಅನ್ನುವಂಥವ್ರಿಗೂ ಸಹ ಇದನ್ನ ಸೇವನೆ ಮಾಡ್ತಾ ಇದ್ದರೆ ಅದು ಸಹ ಒಂದು ಕಡಿಮೆಯಾಗಿ ಒಂದು ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಒಂದು ನಮ್ಮ ಒಂದು ಹೊಟ್ಟೆಯಲ್ಲಿ ಏನಾದರೂ ಸಮಸ್ಯೆ ಇರುವಂಥವರಿಗೇ ಒಂದು ಈ ಒಂದು ಹಣ್ಣಿನ ಸೇವನೆ ಮಾಡುವುದರಿಂದ ಒಂದು ಉತ್ತಮ ಒಂದು ಪರಿಣಾಮಕಾರಿಯಾಗಿದೆ. ಮಲಬದ್ಧತೆಗೂ ಸಹ ರಾಮಬಾಣವಾಗಿದೆ ಅಂತ ಮುಂಚೆನೇ ಹೇಳಿದ್ದೆ. ಹೊಟ್ಟೆಯಲ್ಲಿ ಏನಾದರೂ ಒಂದು ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗಿದ್ದರೆ ಅನಾವಶ್ಯಕ ಬ್ಯಾಕ್ಟೀರಿಯಾಗಳನ್ನು ಇದೊಂದು ಏನು ಹೇಳ್ತೀವಿ, ಅನಾವಶ್ಯಕ ಬ್ಯಾಕ್ಟೀರಿಯಾಗಳು ಇಲ್ಲದೇ ಇರೋ ಹಾಗೆ ಮಾಡಿ ಒಳ್ಳೆ ಉತ್ತಮವಾದಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಹೇಳೋದಾದರೆ ಈ ಒಂದು ಬೇಲದ ಹಣ್ಣನ್ನು ನಾವು ಆಗಾಗ ತೆಗೆದುಕೊಳ್ತಾ ಇದ್ದರೆ ನಮಗೆ ಅನೇಕ ರೀತಿಯಿಂದ ಆರೋಗ್ಯಕರ ಒಂದು ಲಾಭಗಳಿದ್ದಾವೆ. ಹಾಗಾಗಿ ಈ ಹಣ್ಣು ಎಲ್ಲೇ ಸಿಕ್ಕರೂ ಸಹ ಬಿಡಬೇಡಿ, ಆಗಾಗ ತೊಗೊಂಡು ಬಂದು ಸೇವನೆ ಮಾಡ್ತಾಯಿರಿ. ಆಮೇಲೆ ಈ ಒಂದು ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಸಹ ಕುಡಿಬೋದು. ಅದ್ರ ಬದಲು ಈ ರೀತಿಯಾಗಿ ಬೆಲ್ಲವನ್ನು ಹಾಕ್ಕೊಂಡು ನೋಡಿ, ಈ ರೀತಿ ಬೆಲ್ಲದ ಪುಡಿಯನ್ನು ಸೇರಿಸ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು, ಟೇಸ್ಟು ಸಹ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಗ್ಯಾಸ್ಟ್ರಿಕ್ ಆಸಿಡಿಟಿ ಅನ್ನುವಂಥದ್ದು ಆಗಿರುತ್ತೆ ನೋಡಿ, ಆಗ ಒಂದು ರೀತಿ ಎದೆಯಲ್ಲಿ ಉರಿ ಉರಿ ಅಂದರೆ ಗಂಟ್ಲಲ್ಲಿ ಉರಿ ಉರಿ ಹುಳಿ ತೇಗು ಬರ್ತಾ ಇರುತ್ತಲ್ಲ, ಅಂಥ ಸಂದರ್ಭದಲ್ಲಿ ಈ ಒಂದು ಹಣ್ಣಿನ ತಿರುಳನ್ನು ತೊಗೊಂಡು ಬೆಲ್ಲವನ್ನು ಸೇರಿಸಿ ತಿಂದರೆ ಒಂದು ಸ್ವಲ್ಪ ಹೊತ್ತಿನಲ್ಲಿಯೇ ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಒಂದು ಆರೋಗ್ಯಕ್ಕೆ ಉತ್ತಮವಾದಂತಹ ಹಣ್ಣು. ಈ ಹಣ್ಣನ್ನು ಸೇವನೆ ಮಾಡಿದರೆ ತುಂಬಾ ಒಂದು ಹಾಗೆ ಕಣ್ಣಿನ ಒಂದು ದೃಷ್ಟಿಯ ಒಂದು ದೃಷ್ಟಿದೋಷನೂ ಸಹ ಒಂದು ಸುಧಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ವಿಟಮಿನ್ ಎ, ಬಿ ಮತ್ತು ಸಿ ಎಲ್ಲ ದೇಹಕ್ಕೆ ಒಂದು ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಸಹ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಸಹ ಈ ಒಂದು ಹಣ್ಣನ್ನು ಸಿಕ್ಕರೆ ಖಂಡಿತವಾಗಿಯೂ ಸೇವನೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.